ಎಲ್ಲರಿಗೂ ನಮಸ್ಕಾರಗಳು. ದೇಹದ ತೂಕವನ್ನು ಹೇಗೆ ಕಡಿಮೆ ಮಾಡುವುದು ನೋಡೋಣ ಬನ್ನಿ. ನಾನು ನೋಡೋದಕ್ಕೆ ಇಷ್ಟೊಂದು ದಪ್ಪ ಇದ್ದೀನಿ, ನಾನು ಎಲ್ಲರ ರೀತಿ ಹೇಗೆ ಸಣ್ಣ ಆಗೋದು? ನಾವು ಪ್ರತಿನಿತ್ಯ ಒಂಬತ್ತು ಗಂಟೆ ಅಂದ್ರೂ ಮಿನಿಮಮ್ ನಾವು ನಿದ್ದೆಯನ್ನು ಮಾಡಲೇಬೇಕು. ಯಾಕಂದರೆ ಅದು ನಮ್ಮ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಅದಕ್ಕೋಸ್ಕರ ನಾವು ಪ್ರತಿನಿತ್ಯ ಸೇವಿಸ್ತಕ್ಕಂಥ ಪದಾರ್ಥಗಳಲ್ಲಿ ಹೆಚ್ಚು ಕೊಬ್ಬಿನಂಶ ಇರುವ ಪದಾರ್ಥಗಳನ್ನು ಸೇವಿಸಬಾರದು. ಏಕೆಂದರೆ ಅದೇ ನಮ್ಮ ದೇಹವನ್ನು ದುಪ್ಪಟ್ಟು ಮಾಡಲು ಕಾರಣ ಆಗಿರೋದು. ಆದಷ್ಟು ನಾವು ಎಣ್ಣೆಯಲ್ಲಿ ಕರಿದಿರ್ತಕ್ಕಂಥ ಪದಾರ್ಥಗಳನ್ನು ಸೇವಿಸೋದು ಕಡಿಮೆ ಮಾಡಬೇಕು. ಮತ್ತು ನಾವು ತಿಂತಕ್ಕಂಥ ಆಹಾರದಲ್ಲಿ ಸಕ್ಕರೆ ಮಟ್ಟ ಕಡಿಮೆ ಇರುವಂಥ ಆಹಾರವನ್ನು ಸೇವಿಸಬೇಕು. ಪ್ರತಿನಿತ್ಯ ನಾವು ಮೂರು ಲೀಟರ್ ನೀರನ್ನು ಕುಡಿಯಬೇಕು. ಯಾಕೆಂದರೆ ನಮ್ಮ ದೇಹದಲ್ಲಿ ಇರ್ತಕ್ಕಂಥ ಉಷ್ಣಾಂಶವನ್ನು ಕಡಿಮೆ ಮಾಡುತ್ತೆ. ಮತ್ತು ನಾವು ತಿಂದಂತಹ ಆಹಾರ ಸಲೀಸಾಗಿ ಜೀರ್ಣ ಆಗೋದಕ್ಕೆ ತುಂಬ ಉಪಯುಕ್ತವಾಗಿದೆ. ವಾರಕ್ಕೆ ಎರಡು ಮೂರು ಬಾರಿಯಾದರೂ ಎಳೆನೀರನ್ನು ಸೇವಿಸೋದ್ರಿಂದ ನಮ್ಮ ಸ್ಕಿನ್ನಲ್ಲಿ ಆಗ್ತಕ್ಕಂಥ ಡಿಹೈಡ್ರೇಷನನ್ನು ಕಡಿಮೆ ಮಾಡುತ್ತೆ. ಅತಿ ಹೆಚ್ಚು ತರಕಾರಿ, ಹಣ್ಣು ಮತ್ತು ಸೊಪ್ಪು ಈ ಥರ ಪದಾರ್ಥಗಳನ್ನು ಹೆಚ್ಚಾಗಿ ಸೇವಿಸಬೇಕು. ಶಾರೀರಿಕ ಮತ್ತು ಮಾನಸಿಕ ಆರೋಗ್ಯವನ್ನು ನಾವು ಹೇಗೆ ಕಾಪಾಡ್ಕೊಬೇಕು ಅಂತಂದರೆ ಪ್ರತಿನಿತ್ಯ ನಾವು ವ್ಯಾಯಾಮವನ್ನು ಮಾಡಬೇಕು, ಹಾಗೆ ಧ್ಯಾನವನ್ನು ಮಾಡಬೇಕು. ಇತರ ಚಟುವಟಿಕೆಗಳನ್ನು ಕೂಡ ಮಾಡ್ತಾ ಇರಬೇಕು. ಸೈಕ್ಲಿಂಗ್, ಸ್ಕಿಪ್ಪಿಂಗ್. ಪ್ರತಿನಿತ್ಯ ನಾವು ಒಂದು ಇಲ್ಲ ಎರಡು ಗಂಟೆ ಪ್ರತಿನಿತ್ಯ ಡ್ಯಾನ್ಸನ್ನು ಮಾಡೋದ್ರಿಂದ ನಮ್ಮ ದೇಹದ ತೂಕ ಕಡಿಮೆಯಾಗುತ್ತದೆ.